ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು 2, 11, 20, 29ನೇ ದಿನಾಂಕದಂದು ಜನಿಸಿದವರಾಗಿದ್ರೆ ಈ ಒಂದು ಕೆಲಸವನ್ನ ಮಾಡಲೇಬೇಡಿ. ಮಾಡಿದ್ರೆ ಜೀವನದಲ್ಲಿ ಕಷ್ಟ ತಪ್ಪಿದ್ದಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಮತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದಿನಾಂಕ 2, 11, 20, 29ರಂದು ಜನಿಸಿರೋ ಜನರ ಮೂಲಾಂಕ 2 ಆಗಿರುತ್ತೆ. ಉದಾಹರಣೆಗೆ ಕೊಡೋದಾದ್ರೆ 1 + 1 ಅಂದ್ರೆ 2, 2 + 9 ಅಂದ್ರೆ 11, ಅಂದ್ರೆ 1 + 1 ಆಗುತ್ತೆ. ಇದನ್ನ ಕೂಡಿಸಿದಾಗ ಮತ್ತೆ 2 ಬರುತ್ತೆ. ಹಾಗಾಗಿ ಈ 4 ತಾರೀಕಿನಂದು ಅಂದ್ರೆ 2, 11, 20, 29ರಂದು ಜನಿಸಿದ ವ್ಯಕ್ತಿಗಳ ಮೂಲಾಂಕ 2 ಆಗಿರುತ್ತೆ. ಈ ಮೂಲಾಂಕ ಹೊಂದಿರೋ ಜನರ ಭವಿಷ್ಯ ಹೇಗಿರುತ್ತೆ, ಈ ಜನರು ಮಾಡುವ ಯಾವ ತಪ್ಪಿನಿಂದ ಕಷ್ಟ ಅನುಭವಿಸ್ಬೇಕಾಗಿ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನ ತಿಳಿಯೋದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮೂಲಾಂಕ 2 ಯಾರದ್ದಾಗಿರುತ್ತೋ ಆ ವ್ಯಕ್ತಿ ಎಮೋಷನಲ್ ಆಗಿ ಬೇಗನೆ ಕನೆಕ್ಟ್ ಆಗುವಂಥ ವ್ಯಕ್ತಿ. ಈ ಸಂಖ್ಯೆಯ ಜನರು ಉತ್ತಮ ಸ್ನೇಹಿತರಾಗ್ತಾರೆ. ಇವರಿಂದ ಯಾವಾಗ್ಲೂ ಭಾವನಾತ್ಮಕ ಬೆಂಬಲ ಖಂಡಿತ ಸಿಗುತ್ತೆ. ಆದ್ರೆ ಈ ವ್ಯಕ್ತಿಗಳ ಮೂಡ್ ಯಾವಾಗ ಹೇಗಿರುತ್ತೆ ಅನ್ನೋದು ಮಾತ್ರ ಗೊತ್ತಾಗಲ್ಲ. ಯಾಕಂದ್ರೆ ಇವರ ಮೂಡ್ ಬದಲಾಗ್ತಾನೆ ಇರುತ್ತೆ. ಮೂಲಾಂಕ 2ರ ಗ್ರಹ ಚಂದ್ರ ಆಗಿರೋದ್ರಿಂದ ಚಂದ್ರ ಕೃಷ್ಣ ಪಕ್ಷ ಶುಕ್ಲ ಪಕ್ಷಕ್ಕೆ ಬದಲಾಗುವಂತೆ ಈ ಜನರ ಮೂಡ್ ಕೂಡ ಬದಲಾಗುತ್ತೆ. ಇವರು ಯಾವುದೇ ಸಂದರ್ಭದಲ್ಲಿ ಯಾರಿಗ್ ಬೇಕಾದ್ರೂ ಸಹಾಯ ಮಾಡ್ತಾರೆ. ಜೊತೆಗೆ ಉತ್ತಮ ಸಲಹೆ ನೀಡೋ, ಮಾರ್ಗದರ್ಶನ ನೀಡೋ ವ್ಯಕ್ತಿ ಇವರಾಗಿರ್ತಾರೆ. ಇಷ್ಟೊತ್ತು ಮೂಲಾಂಕ 2 ಹೊಂದಿರೋ ಜನರ ಒಳ್ಳೆಯ ಗುಣಗಳ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಮೂಲಾಂಕ 2ರ ಮುಖ್ಯ ಡ್ರಾಬ್ಯಾಕ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಜನರು ಪ್ರತಿಯೊಬ್ಬರ ಬಗ್ಗೆನೂ ತುಂಬಾನೇ ಕನ್ಫ್ಯೂಸ್ ಆಗಿರ್ತಾರೆ. ಈ ಕಾರಣದಿಂದಾಗಿ ಸೃಜನಶೀಲತೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದರಿಂದಾಗಿ ನೀವು ಮಾನಸಿಕವಾಗಿ ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಇನ್ನು ಈ ಜನರಿಗೆ ಯಾವತ್ತೂ ಯಾರಿಗೂ ನೋ ಅನ್ನೋದಕ್ಕೆ ಬರೋದೇ ಇಲ್ಲ. ತನ್ನಿಂದ ಆಗದೇ ಇದ್ರೂ ಸಹ ಭರವಸೆ ಕೊಡುವಂತಹ ಜನರಿವರು. ಇದರಿಂದಲೇ ಈ ಜನರು ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರುತ್ತೆ. ಮೂಲಾಂಕ 2ರ ಜನರ ಬಳಿ ಸಹಾಯ ಕೇಳಿದ್ರೆ ಅವರಿಗೆ ಸಾಮರ್ಥ್ಯವಿಲ್ಲದಿದ್ರೂ ಕೂಡ ನಿಮಗೆ ನನ್ನಿಂದ ಏನಾಗ್ಬೇಕು ಹೇಳಿ ನಾನ್ ಮಾಡ್ತೀನಿ ಅಂತ ಭರವಸೆ ಕೊಡುವಂಥ ಜನರಿವರು.
ಆದ್ರೆ ಇದನ್ನ ಪೂರೈಸೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಜನರು ಈ ಜನರನ್ನ ಮೋಸಗಾರ ಅನ್ನೋದಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಈ ಮೂಲಾಂಕ 2ರ ಜನರು ಎಲ್ಲರನ್ನೂ ಸುಲಭವಾಗಿ ನಂಬ್ತಾರೆ. ಯಾರು ಹೇಗೆ, ಅವರ ಗುಣ ಸ್ವಭಾವ ಹೇಗೆ ಅನ್ನೋದನ್ನ ಇವರು ಅರ್ಥ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಎದುರಲ್ಲಿ ಹೇಗಿರ್ತಾರೋ ಹಾಗೆ ನಂಬ್ತಾರೆ. ಇದರಿಂದ ಮೂಲಾಂಕ 2ರ ಜನರ ಜೀವನ ತುಂಬಾನೇ ನಷ್ಟ, ತೊಂದರೆಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಇನ್ನು ಈ ವ್ಯಕ್ತಿಗಳ ಅಭ್ಯಾಸ ಅಂತಂದ್ರೆ ಎಲ್ಲಾ ವಿಷಯಗಳ ಬಗ್ಗೆ ಅತಿಯಾಗಿ ಯೋಚನೆ ಮಾಡೋದು. ಸೂಕ್ಷ್ಮ ಸ್ವಭಾವದ ಈ ಜನರು ತುಂಬಾನೇ ಎಮೋಷನಲ್ ಕೂಡ ಆಗಿರ್ತಾರೆ. ಜೊತೆಗೆ ಸಣ್ಣ ಸಣ್ಣ ವಿಷಯಗಳನ್ನ ತುಂಬಾನೇ ಸೀರಿಯಸ್ ಆಗಿ ತಗೋತಾರೆ. ಇದರಿಂದಾಗಿ ಇವರು ಮೆದುಳು ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಒಂದು ವೇಳೆ ಮೂಲಾಂಕ 2ರ ಜನರು ತಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡಿದ್ದೇ ಆದ್ರೆ ಇವರು ಯಾವುದೇ ಕೆಲಸಗಳನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಬಹುದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಷ್ಟೇ ಅಲ್ಲ, ಚಂದ್ರನ ಅಧಿಪತ್ಯ ಹೊಂದಿರೋ ಮೂಲಾಂಕ 2 ಹೊಂದಿರೋ ಜನರಿಗೆ ಬೇಕಾಬಿಟ್ಟಿಯಾಗಿ ತಿನ್ನುವಂತಹ, ಕುಡಿಯುವಂತಹ ಕೆಟ್ಟ ಅಭ್ಯಾಸಗಳಿರುತ್ತವೆ. ತಿನ್ನೋ ಆಹಾರದ ಮೇಲೆ ಅವರಿಗೆ ಕಂಟ್ರೋಲ್ ಇರೋದೇ ಇಲ್ಲ. ಇದರಿಂದಾಗಿ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಇವರು ಬಲಿಯಾಗಬೇಕಾಗುತ್ತೆ. ಹಾಗಾಗಿ ಮೂಲಾಂಕ 2ರ ವ್ಯಕ್ತಿಗಳೇ ಕೇಳಿಸ್ಕೊಳ್ಳಿ, ನೀವು ಇವತ್ತಿನಿಂದಲೇ ನಿಮ್ಮ ಆಹಾರದ ಬಗ್ಗೆ ಗಮನಹರಿಸಿ. ಆರೋಗ್ಯಕರ ಆಹಾರ ಸೇವಿಸದೇ ಇದ್ರೆ ಭಾರೀ ಸಮಸ್ಯೆಗಳನ್ನ ಎದುರಿಸಬೇಕಾಗ್ಬರುತ್ತೆ. ಎಚ್ಚರವಾಗಿರಿ. ಹಾಗೇನೆ ವೀಕ್ಷಕರೇ, 2, 11, 20 ಅಥವಾ 29ರಂದು ಜನಿಸಿದ ವ್ಯಕ್ತಿಗಳ ಅತ್ಯಂತ ನೆಗೆಟಿವ್ ಗುಣ ಏನ್ ಗೊತ್ತಾ? ಈ ಜನರಿಗೆ ಅವಸರ ಜಾಸ್ತಿ. ಎಲ್ಲಾ ಕೆಲಸದಲ್ಲೂ, ಜೀವನದ ಪ್ರತಿಯೊಂದು ವಿಷಯದಲ್ಲೂ ಇವರಿಗೆ ಅವಸರ. ಇವರು ಎಷ್ಟೊಂದು ಕನ್ಫ್ಯೂಸಿಂಗ್ ಸ್ವಭಾವದವರಾಗಿರ್ತಾರೆ ಅಂತಂದ್ರೆ, ಇವರು ಏನೇ ಯೋಚನೆ ಮಾಡಿದ್ರು ಅಥವಾ ನಿರ್ಧಾರ ತಗೊಂಡಿದ್ರು ಅದನ್ನ ಮತ್ತೆ ಮತ್ತೆ ಬದಲಾಯಿಸ್ತಾನೆ ಇರ್ತಾರೆ. ಸ್ಥಿರವಿಲ್ಲದ ನಿರ್ಧಾರ ತಗೊಳ್ಳುವಂತ ಅಭ್ಯಾಸದಿಂದ ಇವರು ತಮ್ಮ ಜೀವನವನ್ನೇ ಗೋಜಲು ಮಾಡ್ಕೊಳ್ತಾರೆ. ಹಾಗಾಗಿ ನಿಮಗೂ ಇಂಥ ಅಭ್ಯಾಸ ಇದ್ರೆ ಇವತ್ತೇ ಬದಲಾಯಿಸಿ, ಸ್ಥಿರವಾಗಿ ಯೋಚನೆ ಮಾಡೋದನ್ನ ಆರಂಭಿಸಿ. ನಿಮ್ಮ ಜೀವನ ನಿಜಕ್ಕೂ ಚೆನ್ನಾಗಿರುತ್ತೆ. ಕೊನೆಯದಾಗಿ ಈ ಜನರಿಗೆ ಯಾವುವು ಉತ್ತಮ ದಿಕ್ಕು, ಉತ್ತಮ ದಿನ ಯಾವುದು, ಶತ್ರುಗಳು ಯಾರಾಗ್ತಾರೆ, ಮಿತ್ರರು ಯಾರಾಗ್ತಾರೆ ಅನ್ನೋದನ್ನ ನೋಡೋಣ. ಈ ಜನರಿಗೆ ಉತ್ತಮವಾದ ದಿಕ್ಕು ಅಂತಂದ್ರೆ ವಾಯುವ್ಯ ದಿಕ್ಕು. ಅಂದ್ರೆ ಇವರು ಸಾಧ್ಯವಾದಷ್ಟು ನೈಋತ್ಯ ದಿಕ್ಕನ್ನ ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ವಾಯುವ್ಯ ದಿಕ್ಕು ಎಮೋಷನಲ್, ಸಹಾಯ ಮಾಡುವಂಥ ದಿಕ್ಕು. ಹಾಗಾಗಿ ವಾಯುವ್ಯ ದಿಕ್ಕು ಇವರಿಗೆ ಜೀವನದಲ್ಲಿ ಒಳ್ಳೆದನ್ನೇ ಮಾಡುತ್ತೆ. ಚಂದ್ರನಿಂದ ಪ್ರಭಾವಿತವಾದ ಮೂಲಾಂಕ 2 ಹೊಂದಿರೋ ಜನರಿಗೆ ಅನುಕೂಲಕರ ಸಂಖ್ಯೆಗಳು ಅಂತಂದ್ರೆ 1 ಮತ್ತು 5. ಹಾಗಾಗಿ ಇವರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಬಹುದು. 3, 6, 8, 9 ಮೂಲಾಂಕ ಹೊಂದಿರೋ ಜನರ ಜೊತೆ ಸ್ವಲ್ಪ ಮಟ್ಟಿಗೆ ಸ್ನೇಹವನ್ನ ಹೊಂದಿರೋದ್ರಲ್ಲಿ ತಪ್ಪಿಲ್ಲ. ಆದ್ರೆ 4 ಮತ್ತು 7 ಮೂಲಾಂಕ ಹೊಂದಿರೋ ಜನರಿಂದ ದೂರ ಇದ್ರೆ ಒಳ್ಳೇದು. ಯಾಕಂದ್ರೆ ಈ ಜನರು ಹೆಚ್ಚಾಗಿ ನಿಮ್ಮ ಶತ್ರುಗಳಾಗ್ತಾರೆ. ಇನ್ನು ಮೂಲಾಂಕ 2ರ ಜನರಿಗೆ ಶುಭ ದಿನ ಅಂತಂದ್ರೆ ಭಾನುವಾರ, ಸೋಮವಾರ, ಬುಧವಾರ. ಈ 3 ದಿನಗಳು 2, 11, 20 ಅಥವಾ 29ನೇ ತಾರೀಕು ಯಾವುದಾದ್ರೂ ಒಂದರಲ್ಲಿ ಬಂದ್ರೆ ಆ ದಿನ ತುಂಬಾನೇ ಶುಭವಾಗಿರುತ್ತೆ. ಇನ್ನು ನೀವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನವನ್ನ ನಿಯಮಿತವಾಗಿ ಅಭ್ಯಾಸ ಮಾಡಿ. ಇದರಿಂದ ನೀವು ಯಾವಾಗ್ಲೂ ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯಕರವಾಗಿರೋದಕ್ಕೆ ಸಾಧ್ಯ ಆಗುತ್ತೆ.